ಬಂಧುಗಳೇ, ತಮಗೆಲ್ಲ ಮತ್ತೊಮ್ಮೆ ಮಯಾ ಚಾನಲ್ಗೆ ಸ್ವಾಗತ. ಸಾವಿರಾರು ಸ್ವಾರಸ್ಯಕರ ಪಾತ್ರಗಳ ಆಗರವೇ ಮಹಾಭಾರತ. ಮಹಾಭಾರತದ ಆ ಎಲ್ಲಾ ಪಾತ್ರಗಳಲ್ಲಿ ಪ್ರಮುಖವಾದದ್ದು satyavati ಅಥವಾ Matsyagandhi ಪಾತ್ರ. ಹಾಗಾದರೆ satyavati ಅಥವಾ Matsyagandhi ಯಾರು? ಅವಳ ನಿಜ ತಂದೆ ಯಾರು? ಸಾಕು ತಂದೆ ಯಾರು? ಅವಳ ಪಾತ್ರವೇ ಮಹಾಭಾರತದ ಮೂಲ ಏಕೆ? ಇಂತಹ ಹಲವು ಪ್ರಶ್ನೆಗಳ ಉತ್ತರ ಇಂದಿನ ಈ ಸಂಚಿಕೆಯಾಗಲಿದೆ. ತಿಳಿಯಲು ತಾವು ತಪ್ಪದೇ ಅಂತ್ಯದವರೆಗೂ ನೋಡಿರಿ. ಬಂಧುಗಳೇ, ಮಹಾಭಾರತದ ಎಲ್ಲ ಪಾತ್ರಗಳು ತಮ್ಮದೇ ಛಾಪು ಹೊಂದಿದ್ದರೂ ಅವೆಲ್ಲ satyavati ಪಾತ್ರದ ಛಾಯೆಯೊಳಗೆಯೇ ಬರುತ್ತವೆ. ಮಹಾಭಾರತದ ಪಾತ್ರಗಳಲ್ಲಿ ಒಂದು ರೋಚಕ ಪಾತ್ರವಿದೆ. ಅದುವೇ ಉಪರಿಚರ ಎಂಬ ರಾಜನದು. ಇವನ ಮೂಲ ಹೆಸರು ವಸು ಎಂದಿತ್ತು. ಇವನ ರಾಜ್ಯಭಾರದ ಗತ್ತು ಗಾಂಭೀರ್ಯ ನೋಡಿದ ದೇವೇಂದ್ರ ಅವನಿಗೆ ಒಂದು ವಿಮಾನವನ್ನು ಉಡುಗೊರೆಯಾಗಿ ನೀಡಿದ್ದನಂತೆ. ಅದನ್ನು ಪಡೆದ ಮೇಲೆ ವಸು ನಿರಂತರ ಆಕಾಶದಲ್ಲೇ ಹಾರಾಡುತ್ತಿದ್ದನಂತೆ. ವಿನಾಕಾರಣ ಹಾರಾಡುವ ಇವನನ್ನು ಕಂಡು ಎಲ್ಲರೂ ಮೇಲೆ ಹಾರಾಡುವವ ಎಂದು ಅಡ್ಡ ಹೆಸರಿಟ್ಟಿದ್ದರಂತೆ. ಉಪರಿಚರ ಎಂದರೆ ಮೇಲೆ ಹಾರಾಡುವವ ಎಂದರ್ಥ. ಹೀಗಾಗಿ ವಸು ಎಂಬ ಹೆಸರು ಹೋಗಿ ಉಪರಿಚರ ಎಂದು ಹೆಸರಾಗಿತ್ತಂತೆ. ಇಂತಹ ಉಪರಿಚರ ಒಮ್ಮೆ ಬೇಟೆಗೆಂದು ಕಾಡಿಗೆ ತೆರಳಿದ್ದನು. ಕಾಡಿನಲ್ಲಿ ಬೇಟೆಯಾಡುತ್ತಿದ್ದ ಉಪರಿಚರ ವಿಶ್ರಾಂತಿ ಪಡೆಯುತ್ತಿರುವಾಗ ತನ್ನ ಅತ್ಯಂತ ಸುಂದರವಾದ ಹೆಂಡತಿಯನ್ನು ನೆನೆದು ಕಾಮಾತುರನಾಗುತ್ತಾನೆ. ನದಿಯ ದಡದಲ್ಲಿ ಮನೋವಿಚಲಿತನಾಗಿ ಕುಳಿತಿರುವಾಗ ರೇತಸ್ಸು ಸ್ಖಲಿಸುತ್ತದೆ. ಅದೇ ಸಂದರ್ಭದಲ್ಲಿ ಆ ನದಿಯಲ್ಲಿ ಸುಂದರವಾದ ದೊಡ್ಡ ಮೀನೊಂದು ಇರುತ್ತದೆ. ಆ ಮೀನು ಕೂಡ ಸಾಮಾನ್ಯದಲ್ಲ, ಅದೊಂದು ಶಾಪಗ್ರಸ್ತ ಅಪ್ಸರೆ. ಒಮ್ಮೆ ಒಬ್ಬ ಋಷಿಯು ನದಿ ನೀರಿನಲ್ಲಿ ಸಂಧ್ಯಾ ವಂದನೆಗಳನ್ನು ಮಾಡುತ್ತಿರುವಾಗ ವಿಹಾರಕ್ಕೆಂದು ಭೂಲೋಕಕ್ಕೆ ಬಂದ ಅದ್ರಿಕಾ ಎಂಬ ಅಪ್ಸರೆ ನೀರಿನಲ್ಲಿ ಮುಳುಗಿ ಆ ಋಷಿಯ ಕಾಲುಗಳನ್ನು ಹಿಡಿದು ಕೀಟಲೆ ಮಾಡುತ್ತಾಳೆ. ಕೋಪಗೊಂಡ ಆ ಋಷಿಯು ಅವಳಿಗೆ ಮೀನಾಗುವಂತೆ ಶಾಪ ನೀಡುತ್ತಾನೆ. ನಂತರ ಅವಳ ಅತಿಯಾದ ವಿನಂತಿಯನ್ನು ಮನ್ನಿಸಿ ಅವಳು ಎರಡು ಮನುಷ್ಯ ರೂಪದ ಮಕ್ಕಳನ್ನು ಪಡೆದಾಗ ಶಾಪ ವಿಮೋಚನೆಯಾಗುತ್ತೆ ಎಂದು ಹೇಳಿರುತ್ತಾನೆ. ಇಂತಹ ಮೀನಿನ ರೂಪದ ಅಪ್ಸರೆಯು ಅಲ್ಲಿ ವಿಹರಿಸುತ್ತಿರುವಾಗ ಕಾಮಬಾಧಿತ ಉಪರಿಚರ ರಾಜನ ರೇತಸ್ಸನ್ನು ಸೇವಿಸಿ ಗರ್ಭಧರಿಸುತ್ತಾಳೆ. ಮುಂದೊಂದು ದಿನ ಉಚ್ಚೈಶ್ರವಸು ಅಥವಾ ದಾಶರಾಜ ಎಂಬ ಬೆಸ್ತನ ಬಲೆಗೆ ಮೀನಿನ ರೂಪದ ಅಪ್ಸರೆ ಸಿಕ್ಕಿಕೊಳ್ಳುತ್ತದೆ. ಸಿಕ್ಕಿಕೊಂಡ ಮೀನನ್ನು ಯಥಾ ಪ್ರಕಾರ ಆಹಾರಕ್ಕಾಗಿ ಕೊಂದಾಗ ಶಾಪಗ್ರಸ್ತ ಅಪ್ಸರೆಯ ಶಾಪ ವಿಮೋಚನೆಯಾಗಿ ತನ್ನ ಲೋಕಕ್ಕೆ ಹೋಗುತ್ತಾಳೆ. ಆದರೆ ಆ ಮೀನಿನ ಹೊಟ್ಟೆಯಲ್ಲಿ ಎರಡು ಶಿಶುಗಳು ಸಿಗುತ್ತವೆ, ಒಂದು ಗಂಡು, ಒಂದು ಹೆಣ್ಣು. ಆ ಮಕ್ಕಳನ್ನು ಅಲ್ಲಿಯ ರಾಜನಾದ ಉಪರಿಚರರ ಬಳಿ ತೆಗೆದುಕೊಂಡು ಹೋದಾಗ ತನ್ನಂತೆಯೇ ಇರುವ ಶಿಶುವನ್ನು ಕಂಡು ಗಂಡು ಮಗುವನ್ನು ತಾನು ಪಡೆಯುತ್ತಾನೆ. ಆ ಮಗುವೇ ಮುಂದೆ ಮತ್ಸ್ಯರಾಜನೆಂದು ಪ್ರಸಿದ್ಧನಾಗುವುದು. ಹಾಗೆಯೇ ದಾಶರಾಜನ ವಿನಮ್ರ ಕೋರಿಕೆಯಂತೆ ಆ ಹೆಣ್ಣು ಶಿಶುವನ್ನು ದಾಶರಾಜನಿಗೆ ಉಪರಿಚರ ರಾಜನು ನೀಡುತ್ತಾನೆ. ಆ ಮಗುವೇ satyavati. ಮತ್ಸ್ಯದ ಮಗಳಾಗಿಯೂ ಮತ್ಸ್ಯದ ವಾಸನೆಯನ್ನು ಹೊಂದಿದ್ದರಿಂದ ಅವಳಿಗೆ ಮತ್ಸ್ಯಗಂಧಿ ಎಂತಲೂ ಕರೆಯಲಾಯಿತು. ಹೀಗೆ ದಾಶರಾಜನ ಮಗಳಾದ satyavati ತಂದೆಯ ಮುದ್ದಿನ ಮಗಳಾಗಿ ಬೆಸ್ತರ ಕಾಯಕವನ್ನೇ ಮಾಡಿಕೊಂಡು ಜೀವನ ನಡೆಸುತ್ತಿದ್ದಳು. ಒಮ್ಮೆ ನದಿ ದಾಟಲು ಋಷಿಶ್ರೇಷ್ಠರಾದ ಪರಾಶರ ಮುನಿಗಳು ಬಂದಾಗ ತಂದೆಯ ಬದಲಿಗೆ ಕಾರ್ಯನಿರ್ವಹಿಸುತ್ತಿದ್ದ ಸತ್ಯವತಿಯನ್ನು ನೋಡುತ್ತಾರೆ. ದೈವ ಪ್ರೇರಣೆಯಂತೆ ಅವಳ ಕಂಡು ಮೋಹಿತರಾದ ಪರಾಶರ ಮುನಿಯು ಅವರಿಂದ ಒಂದು ಮಗುವನ್ನು ನಿರೀಕ್ಷಿಸುತ್ತಾರೆ. ಆದರೆ satyavati ಕನ್ಯತ್ವವನ್ನು ಕಳೆದುಕೊಳ್ಳಲು ನಿರಾಕರಿಸಿದಾಗ ದೈವ ಪ್ರೇರಣೆಯನ್ನು ತಿಳಿಸಿ ಅವಳಿಗೆ ಕನ್ಯತ್ವ ನಾಶವಾಗದಂತೆ ವರ ನೀಡುತ್ತಾರೆ. ಅಲ್ಲದೆ ಅವಳ ಕೋರಿಕೆಯಂತೆ ಸದಾ ಅವಳಲ್ಲಿ ಸುವಾಸನೆ ಉಳಿಯುವಂತೆಯೂ ಶಾಶ್ವತ ಯೌವನ ಉಳಿಯುವಂತೆಯೂ, ಹಾಗೆಯೇ ಹುಟ್ಟುವ ಮಗು ಬ್ರಹ್ಮಜ್ಞಾನಿಯೂ ವಿಷ್ಣುವಿನ ಅಂಶ ಹೊಂದಿದವನು ಲೋಕಪ್ರಸಿದ್ಧನೂ ಆಗಬೇಕೆಂದು ವರ ನೀಡುತ್ತಾನೆ. ಹೀಗೆ ಸತ್ಯವತಿಯಲ್ಲಿ ಹುಟ್ಟಿದ ಮಗುವೇ ವೇದವ್ಯಾಸ. ಈ ವೇದವ್ಯಾಸನು ವಿಷ್ಣುವಿನ ಅಂಶದಿಂದ ಹುಟ್ಟಿದವನಾಗಿ ಜನಿಸಿದ ಕೂಡಲೇ ವೃದ್ಧಿಯನ್ನು ಪಡೆದನು. ಅನಂತರದಲ್ಲಿ ಅವನು ಪ್ರತಿಯೊಂದು ಪುಣ್ಯತೀರ್ಥದಲ್ಲಿ ಸ್ನಾನ ಮಾಡಿದವನಾಗಿ ದೀರ್ಘ ತಪಸ್ಸನ್ನಾಚರಿಸಿದನು. ವ್ಯಾಸ ಮಹರ್ಷಿಯು ಪುರಾಣಗಳನ್ನು ರಚಿಸಿದವನಾಗಿಯೂ ವೇದಗಳ ವಿಂಗಡಿಸಿದವನೂ ಮಹಾಭಾರತವನ್ನು ರಚಿಸಿದ್ದಲ್ಲದೆ ವಂಶಾವಳಿಯ ಮೂಲ ಪುರುಷನೇ ಆಗಿ ಪ್ರಸಿದ್ಧನಾದನು. satyavati ಮುಂದೆ ಭೀಷ್ಮನ ತಂದೆ ಶಂತನುವಿಗೆ ಸತಿಯಾದಳು. ಭೀಷ್ಮನು ತನ್ನ ಪ್ರತಿಜ್ಞೆಯಿಂದಾಗಿ ರಾಜ್ಯಭಾರ ಮಾಡದವನಾಗಿಯೂ ಮತ್ತು ಬ್ರಹ್ಮಚಾರಿಯಾಗಿಯೂ ಉಳಿದುಕೊಂಡಾಗ ತನ್ನ ಹಿರಿಯ ಮಗನಾದ ಚಿತ್ರಾಂಗದನ ಅಕಾಲಿಕ ಮರಣದ ನಂತರ ವಿಚಿತ್ರ ವೀರ್ಯನಿಗೆ ಪಟ್ಟ ಕಟ್ಟಿದಳು. ಅವನೂ ಕೂಡ ವೀರಮರಣ ಹೊಂದಿದಾಗ ಸಂಪೂರ್ಣ ಕುರುವಂಶ ಅವಸಾನದ ಅಂಚಿನಲ್ಲಿ ಇತ್ತು. ಅಂತಹ ಸಂದರ್ಭದಲ್ಲಿ ಕ್ರಾಂತಿಕಾರಿ ವಿಚಾರಧಾರೆಯ ಮೂಲಕ ತನ್ನ ಮೊದಲ ಪುತ್ರನಾದ ವ್ಯಾಸ ಮಹರ್ಷಿಯಿಂದ ವಿಚಿತ್ರ ವೀರ್ಯನ ಸತಿಯರಾದ ಅಂಬಿಕೆ ಮತ್ತು ಅಂಬಾಲಿಕಾಳಿಗೆ ಗೋಲಕ ಪುತ್ರರನ್ನು ಹುಟ್ಟುವಂತೆ ಮಾಡಿಸಿದಳು. ಅವರೇ ಮುಂದೆ ಪಾಂಡವ ಮತ್ತು ಧೃತರಾಷ್ಟ್ರರ ಮಕ್ಕಳಾದ ಕೌರವ ಹಾಗೂ ಪಾಂಡವರಿಂದಾಗಿ ಇಡೀ ಮಹಾಭಾರತವೇ ಸೃಷ್ಟಿಯಾದದ್ದು ಇತಿಹಾಸ. ಬಂಧುಗಳೇ, ಮಹಾಭಾರತದ ಎಂತಹುದೇ ತಿರುವಾಗಲಿ ಅದು ಸತ್ಯವತಿಯ ಜೀವನದ ತಿರುವುಗಳಿಂದ ಹಾಗೂ ಸಂಕೀರ್ಣತೆಗಿಂತ ಮಹತ್ವದ್ದು ಎನ್ನಿಸಲಾರದು. ಉಪರಿಚರನ ಮಗಳಾಗಿ, ದಾಶರಾಜನ ಸಾಕು ಮಗಳಾಗಿ, ಅಪ್ಸರೆಯಿಂದಾಗಿ, ಮತ್ಸ್ಯಕನ್ಯೆಯಾಗಿ, ಪರಾಶರ ಮುನಿಗಳಿಂದ ಪ್ರೇರಿತಳಾಗಿ, ವ್ಯಾಸನಂತಹ ಮಗನನ್ನು ಭಾರತಕ್ಕೆ ನೀಡಿ ಮಹಾಭಾರತದ ಮತ್ತು ಹದಿನೆಂಟು ಪುರಾಣಗಳಿಗೆ ಕಾರಣಳಾಗಿ ಗೋಲಕ ಪುತ್ರನನ್ನು ಪಡೆಯಬಲ್ಲಂತಹ ದಿಟ್ಟ ನಿರ್ಧಾರ ಮಾಡಬಲ್ಲಂತಹ ಆಧುನಿಕ ವಿಚಾರಧಾರೆಯ ಹೆಣ್ಣು ಮಗಳಾಗಿ satyavati ಮಹಾಭಾರತದ ಅಚ್ಚಳಿಯದ ಮಹಾನ್ ಪಾತ್ರವಾಗಿದ್ದರೂ ಒಬ್ಬ ಸಾಮಾನ್ಯ ಬೆಸ್ತನ ಮಗಳಾಗಿ ನಮ್ಮನ್ನು ಸದಾ ಪ್ರೇರೇಪಿಸುತ್ತಾಳೆ. ಬಂಧುಗಳೇ, ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತಾ ಇಂತಹುದೇ ಮಾಹಿತಿಗಾಗಿ ನಮ್ಮ ಮಯಾ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.